ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಆಟೋ ಇಮ್ಯೂನ್ ಡಿಸೀಸ್ ಆಗಿರ್ತಕ್ಕಂಥ ಸಂಧಿವಾತ ಮತ್ತು ಆಮವಾತ, ರೊಮಟಾಯ್ಡ್ ಆರ್ಥರೈಟಿಸ್ ಮತ್ತು ಆಸ್ಟಿಯೋ ಆರ್ಥರೈಟಿಸ್ಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆ ಮದ್ದನ್ನು ನೋಡೋಣ. ಇವೆರಡೂ ಸಮಸ್ಯೆ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಜೀರ್ಣ, ಮಲಬದ್ಧತೆ. ಈ ಅಜೀರ್ಣ ಮಲಬದ್ಧತೆಯಿಂದನೇ ಆಮ ಸೃಷ್ಟಿಯಾಗಿ ಅದರಿಂದ E S R, anti C C P, C R P, ಆಮೇಲೆ ಆರ್ ಎ ಇವೆಲ್ಲ ಹೆಚ್ಚಿಗೆ ಆಗ್ತವೆ. Anti C C P, C R P, R A, E S R ಇವೆಲ್ಲ ಕೌಂಟ್ಗಳು ಯಾವಾಗ ಜಾಸ್ತಿ ಆಗ್ತವೆ ಅವಾಗ ರೊಮಟೈಡ್ ಆರ್ಥರೈಟಿಸ್ ಅಂತ ಹೇಳಿದ್ದಾರೆ. ಕೆಲವು ಸಂದರ್ಭದಲ್ಲಿ ಅದು ಆಸ್ಟಿಯೋ ಆರ್ಥರೈಟಿಸ್ ಆಗಿರುತ್ತೆ. ಹೀಗೆ ಇವೆಲ್ಲ ಕೌಂಟ್ಸ್ಗಳು ಹೆಚ್ಚಾಗಲಿಕ್ಕೆ ಅಜೀರ್ಣ ಮಲಬದ್ಧತೆ ಪ್ರಧಾನ ಕಾರಣ. ಅದಕ್ಕಾಗಿ ಈ ಸಮಸ್ಯೆ ಬಂದಿದೆ ಅಂದರೆ ಅದಕ್ಕೆ ಪರಿಪೂರ್ಣ ಪರಿಹಾರ ಪಂಚಕರ್ಮ ಚಿಕಿತ್ಸೆ, the best ಅದಕ್ಕೆ ಪರಿಹಾರ ಅಂದರೆ ಪಂಚಕರ್ಮ. ಅದನ್ನು ನೂರಕ್ಕೆ ತೊಂಬತ್ತರಷ್ಟು ಜನರನ್ನ ನಾವು ಗುಣಪಡಿಸ್ಬೋದು ಪಂಚಕರ್ಮ ಚಿಕಿತ್ಸೆಯಿಂದ. ಆಟೋಇಮ್ಯೂನ್ ಡಿಸೀಸ್ಗೆ ಪರಿಹಾರನೇ ಇಲ್ಲ ಅಂತ ಮಾಡರ್ನ್ ಮೆಡಿಕಲ್ ಸೈನ್ಸ್ ಹೇಳ್ತದೆ. ಆದರೆ ನಮ್ಮ ಆಶ್ರಮದಲ್ಲಿ ತುಂಬ ಕಠಿಣ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಕೂಡ ನೂರಕ್ಕೆ ತೊಂಬತ್ತರಷ್ಟು ಜನ ಈ ಪಂಚಕರ್ಮ ಚಿಕಿತ್ಸೆಯಿಂದ ಗುಣ ಆಗಿದ್ದಾರೆ. ಇನ್ನು ಇದಕ್ಕೆ ಮನೆಮದ್ದನ್ನು ಕೂಡ ಹೇಳ್ತೇನೆ. ಒಂದು ಮನೆಮದ್ದು, ಈ ಪಾರಿಜಾತ ಎಲೆ ಅಂತ ಬರ್ತದೆ, ಅದನ್ನು ಜಜ್ಜಿ ರಸ ತೆಗಿಬೇಕು. ಅದು ಘನರಸ, ಜಜ್ಜಿ ಸ್ವಲ್ಪ ನೀರು ಹಾಕಿ ಜಜ್ಜಿ ರಸ ತೆಗೆದು ಒಂದು ಮೂವತ್ತು ಎಮ್ ಎಲ್ನಷ್ಟು ರಸವನ್ನು ಕುಡಿದು ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ಈ ಒಂದು ಸಂಧಿವಾತ ಮತ್ತು ಆಮವಾತದ ಸಮಸ್ಯೆಗಳು ಬಹಳ ಬೇಗ ಗುಣ ಆಗ್ತವೆ. ಇದ್ರ ಜೊತೆಗೆ ಅಜೀರ್ಣ ಮಲಬದ್ಧತೆ ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ನೀವೇನು ಮಾಡಬೇಕಂದ್ರೆ, ಬೆಳಗ್ಗೆ ಮತ್ತು ರಾತ್ರಿ ಎರಡು ಚಮಚ ಶುಂಠಿ ರಸ, ನಾಲ್ಕು ಚಮಚ ನಿಂಬೆಹಣ್ಣಿನ ರಸ, ಒಂದು ನಾಲ್ಕು ಚಿಟಿಕೆ ಹಿಂಗು, ಆರು ಚಿಟಿಕೆ ಸೈಂಧವ ಲವಣವನ್ನು ಬೆರೆಸಿ ಇದನ್ನು ಸೇವನೆ ಮಾಡಬೇಕು. ಇದರಿಂದ ಅಜೀರ್ಣ ದೂರ ಆಗುತ್ತೆ. ಮಲಬದ್ಧತೆ ದೂರ ಆಗಬೇಕಂದ್ರೆ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಇನ್ನೂರ ಐವತ್ತು ಎಮ್ ಎಲ್ ಬಿಸಿ ಬಿಸಿ ನೀರಿನಲ್ಲಿ ಒಂದು ನಾಲ್ಕು ಚಮಚ ಕೊಬ್ಬರಿ ಎಣ್ಣೆ, ಸಾರಿ ಹರಳೆಣ್ಣೆಯನ್ನು ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಮತ್ತು ಆಮವಾತ ಸಂಧಿವಾತದ ಸಮಸ್ಯೆಗಳು ದೂರ ಆಗ್ತವೆ. ಇದು ಜೀರ್ಣಶಕ್ತಿಗೆ, ಮಲಬದ್ಧತೆಗೆ ಮತ್ತು ಆ ಒಂದು ವಾತ ವಿಕಾರ ಸರಿ ಮಾಡಲಿಕ್ಕೆ ಮೂರು ಮನೆ ಮದ್ದುಗಳನ್ನು ಹೇಳಿದ್ದೇನೆ. ಒಂದು ಆ ಒಂದು ಪಾರಿಜಾತ ಎಲೆ ರಸ, ಆಮೇಲೆ ಎರಡನೇದ್ದು ಶುಂಠಿ ಮತ್ತು ನಿಂಬೆಹಣ್ಣಿನ ರಸ, ಅದರ ಜೊತೆಗೆ ಸೈಂಧವ ಲವಣ ಹಿಂಗೆ ಹೇಳಿದ್ದೇನೆ. ಮೂರನೇದ್ದು ಈ ಒಂದು ಹರಳೆಣ್ಣೆ, ಇದನ್ನು ಸೇವನೆ ಮಾಡಬೇಕು. ಬೆಳಗ್ಗೆ ಆರು ಗಂಟೆಗೆ ಪಾರಿಜಾತದ ಎಲೆ ರಸ ಸೇವನೆ ಮಾಡಿ. ಆಹಾರಕ್ಕಿಂತ ಅರ್ಧ ಗಂಟೆ ಮೊದಲು ಶುಂಠಿ, ನಿಂಬೆಹಣ್ಣು ಮತ್ತು ಸೈಂಧವ ಲವಣ ಹಿಂಗಿನ ಒಂದು ಸೇವನೆ ಮಾಡಿ. ಆಮೇಲೆ ರಾತ್ರಿ ಮಲಗೋ ಟೈಮಲ್ಲಿ ಹರಳೆಣ್ಣೆಯನ್ನು ಸೇವನೆ ಮಾಡಿ. ಇದಿಷ್ಟು ಮಾಡಿದ್ರೆ ಸಂಧಿವಾತ ಮೊದಲನೇ ಎರಡನೇ ಸ್ಟೇಜಲ್ಲಿದ್ದರೆ ಖಂಡಿತವಾಗಿ ಮನೇಲೇ ಗುಣ ಆಗ್ತದೆ. ಅದು ಗುಣ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ. ಆಯುರ್ವೇದದಲ್ಲಿ ಚಿಕಿತ್ಸೆ ಮತ್ತು ಅದಕ್ಕೆ ಪರಿಹಾರ ಇದೆ. ನೂರಕ್ಕೆ ತೊಂಬತ್ತು ಜನರಷ್ಟು ಗುಣ ಆಗ್ತಾರೆ ಅಂತ ಹೇಳಿದ್ರೆ ಭಾಳ ಸಂತೋಷದ ವಿಚಾರ. ಆ ಚಿಕಿತ್ಸೆಯ ಲಾಭವನ್ನು ಪಡ್ಕೊಂಡು ಆ ಮರಣಾಂತಿಕ ರೋಗ, ನರಕ ಯಾತನೆಯನ್ನು ಕೊಡ್ತಕ್ಕಂಥ ರೋಗದಿಂದ ತಾವು ಪಾರಾಗ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.